ನಿಮಗೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ದರೆ ಈ ಎರಡು ಪದಾರ್ಥಗಳನ್ನು ಸೇವಿಸಿ, ದೇಹದಲ್ಲಿ ಎಂತಹ ಕಲ್ಲಿದ್ರೂ ಕೂಡ ಕರಗಿ ಹೋಗುತ್ತೆ. ಕಳಪೆ ಜೀವನ ಶೈಲಿ ಮತ್ತು ಕಳಪೆ ಆಹಾರ ಪದ್ಧತಿಯಿಂದ ಅನೇಕ ರೋಗಗಳು ಉಂಟಾಗಬಹುದು. ಅವುಗಳಲ್ಲಿ ಪ್ರಮುಖವಾದದ್ದು ಅಂದರೆ ಮೂತ್ರಪಿಂಡದ ಕಲ್ಲುಗಳ ಸಮಸ್ಯೆ. ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಇರುವ ಜನರು ಹಠಾತ್ ತೀವ್ರವಾದಂತಹ ನೋವನ್ನು ಅನುಭವಿಸ್ತಾರೆ. ಕಲ್ಲುಗಳಿಂದ ಉಂಟಾಗುವ ನೋವು ಎಷ್ಟು ತೀವ್ರವಾಗಿರುತ್ತೆ ಅಂದರೆ ಅದು ದೈನಂದಿನ ಚಟುವಟಿಕೆ ಮತ್ತು ಚಲನೆಯಲ್ಲೂ ಕೂಡ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಕಲ್ಲುಗಳ ಸಮಸ್ಯೆಯನ್ನ ತೊಡಕಿ ಹಾಕಲು ಜನರು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ. ಆದರೆ ಕೆಲವರಿಗೆ ಶಸ್ತ್ರಚಿಕಿತ್ಸೆಯ ನಂತರ ಕಲ್ಲುಗಳು ಬರುತ್ತೆ. ನೀವು ಕೂಡ ಈ ರೀತಿಯ ಸಮಸ್ಯೆಯಿಂದ ತೊಂದರೆಗೆ ಒಳಗಾಗಿದ್ರೆ ಕೆಲವು ಮನೆಮದ್ದುಗಳ ಸಹಾಯವನ್ನ ಪಡೆಯಬಹುದಾಗಿದೆ. ಮೂತ್ರಪಿಂಡದ ಕಲ್ಲಿನ ನೋವಿನಿಂದ ಬಾರ್ಲಿ ನೀರು ತಕ್ಷಣದ ಪರಿಹಾರವನ್ನ ನೀಡುತ್ತೆ. ಬಾರ್ಲಿಯು ಮೂತ್ರವರ್ಧಕ ಗುಣಗಳನ್ನು ಹೊಂದಿದ್ದು ಅದು ವಿಷವನ್ನ ಹೊರಹಾಕಲು ಸಹಾಯ ಮಾಡುತ್ತೆ. ಇದು ಮೂತ್ರಪಿಂಡಗಳನ್ನ ಆರೋಗ್ಯವಾಗಿಡುತ್ತೆ. ಬಾರ್ಲಿ ನೀರು ಮೂತ್ರನಾಳವನ್ನ ಶುದ್ಧಗೊಳಿಸುತ್ತೆ. ಇದು ಕಲ್ಲು ಸುಲಭವಾಗಿ ಹೊರಬರುವಂತೆ ಮಾಡುತ್ತೆ. ಬಾರ್ಲಿ ನೀರನ್ನ ತಯಾರಿಸಲು ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನ ಬಿಸಿ ಮಾಡಿ ಅದಕ್ಕೆ ಒಂದು ಹಿಡಿ ಬಾರ್ಲಿಯನ್ನ ಸೇರಿಸಿ ಚೆನ್ನಾಗಿ ಕುದಿಸಿ. ಅಡುಗೆ ನೀರು ಸರಿಯಾಗಿ ಕುದಿಯಲು ಪ್ರಾರಂಭಿಸಿದಾಗ ಒಲೆಯನ್ನ ಆಫ್ ಮಾಡಿ ಮತ್ತು ಅದನ್ನ ಸೋಸಿ. ಈಗ ಈ ನೀರು ಸೂಪ್ನಂತೆ ನಿಧಾನವಾಗಿ ಕುಡಿಯಿರಿ. ಈ ನೀರನ್ನ ನಿಯಮಿತವಾಗಿ ಕುಡಿಯೋದ್ರಿಂದ ಕಲ್ಲುಗಳ ನೋವಿನಿಂದ ಪರಿಹಾರ ಪಡೆಯಬಹುದು. ಇನ್ನು ಹುರುಳಿಕಾಳುಗಳು ಕಲ್ಲುಗಳ ಸಮಸ್ಯೆಗೆ ಉಪಯುಕ್ತವಾಗಿದೆ. ನಿಮಗೆ ಕಲ್ಲುಗಳಿದ್ರೆ ವಾರಕ್ಕೆ ಎರಡರಿಂದ ಮೂರು ಬಾರಿ ಹುರುಳಿ ಬೇಳೆಯ ಬೀಜಗಳನ್ನ ಸೇವಿಸಿ. ಈ ಬೇಳೆ ಪಿತ್ತ ಕಲ್ಲುಗಳ ನೋವನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ಈ ಬೇಳೆಯಲ್ಲಿರುವ ವಿಶೇಷ ಪೋಷಕಾಂಶಗಳು ಕಲ್ಲುಗಳಿಂದ ಪರಿಹಾರವನ್ನ ನೀಡುತ್ತೆ. ಹುರುಳಿ ಬೇಳೆಗಳು ದೇಹದಲ್ಲಿ ಸಂಗ್ರಹವಾದ ವಿಷವನ್ನ ತೆಗೆದುಹಾಕಲು ಹಾಗೆ ಮೂತ್ರದ ಹರಿವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.